ನಮಸ್ಕಾರ ಜನತಾಧ್ವನಿ ವೀಕ್ಷಕರಿಗೆ ನಮ್ಮ ನಡೆ ಶಿಕ್ಷಣ ಇಲಾಖೆಯ ಕಡೆಗೆ ಸ್ವಾಗತ. ಹಿಂದಿನ ಸುದ್ದಿಯಲ್ಲಿ ಹೇಳಿದ ಹಾಗೆ ಕರ್ತವ್ಯ ನಿರ್ಲಕ್ಷ್ಯಕ್ಕೆ ಮತ್ತೊಂದು ಹೆಸರೇ ಬಾಗಲಕೋಟೆ ಶಿಕ್ಷಣ ಇಲಾಖೆ. ತಾವೇ ವಿಚಾರಣೆ ಮಾಡಿಸಿದ ಬಗ್ಗೆನೂ ಗಮನವಿಲ್ಲ, ತಪ್ಪು ಕಂಡಿದ್ದಕ್ಕೆ ನೋಟಿಸ್ ನೀಡಿದ್ದು ಮರೆತ್ರ. ಮೇಲಾಧಿಕಾರಿಗಳಿಗೆ ಮುಂದಿನ ಕ್ರಮಕ್ಕೆ ಪತ್ರ ಬರೆದದ್ದು ನೆನಪಿಲ್ಲವಾ? ಮಾನ್ಯ ಉಪನಿರ್ದೇಶಕರು ನೋಟಿಸ್ ಕೊಟ್ಟಿದ್ದು, ನೋಂದಣಿ ತಡೆ ಹಿಡಿದಿದ್ದು ನೆನಪಿಲ್ಲವಾ? ಆರೋಪ ಸಾಬೀತಾದ್ರೂ ಕೊಡಬೇಕಾದದ್ದು ಕೊಟ್ಟರೆ ಸಾಕು. ನಿಮ್ಮ ಎಲ್ಲ ದಾಖಲಾತಿಗಳನ್ನ ಸರಿಪಡಿಸುವ ಜವಾಬ್ದಾರಿ ಇಲಾಖೆಯವರದ್ದೇ. ಇಲಾಖೆಯ ನಿಯಮಕ್ಕಿಂತ ನೀವು ನೀಡುವ ಉಡುಗೊರೆನೇ ದೊಡ್ಡದು. ಮತ್ತೊಂದು ನೋಟಿಸ್ ನೀಡುವ ಬದಲು ವಿಚಾರಣೆಗೆ ಆದೇಶ. ಸತ್ತರೆ ಸಣ್ಣ ಅಧಿಕಾರಿಗಳೇ ಸಾಯಲಿ ಎನ್ನುತ್ತಾರೆ ಮೇಲಾಧಿಕಾರಿಗಳು. ದಾಖಲಾತಿ ಸರಿಪಡಿಸಿ ಮಾನ್ಯ ಅಪರ ಆಯುಕ್ತರಿಗೆ ಕಳುಹಿಸುವ ಪ್ರಯತ್ನ. ಜನತಾ ಧ್ವನಿಯಲ್ಲಿನ ದಾಖಲೆಗಳು ನಿಮ್ಮ ಎಲ್ಲಾ ಪ್ರಯತ್ನ ವಿಫಲಗೊಳಿಸುತ್ತೆ. ಏನಪ್ಪಾ ಇದು ಅಂತೀರಾ? ಹೌದು, ಹುನಗುಂದ ತಾಲೂಕಿನ ಕಮತಗಿಯ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯ ವಿರುದ್ಧ ನಾಲ್ಕರಿಂದ ಐದು ತಿಂಗಳ ಹಿಂದೆಯೇ ಅನಧಿಕೃತವಾಗಿ ಶಾಲಾ ಕಟ್ಟಡ ನಿರ್ಮಾಣ ಮಾಡಿ ಹಲವಾರು ವರ್ಷಗಳಿಂದ ಅನಧಿಕೃತ ಶಾಲೆ ನಡೆಸುತ್ತಿರುವ ಬಗ್ಗೆ ದೂರು ಸಲ್ಲಿಸಲಾಗಿತ್ತು. ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಿಕ್ಷಣ ಸಂಯೋಜಕರಿಗೆ ಸ್ಥಳ ವೀಕ್ಷಣೆ ಮಾಡಿ ದಾಖಲಾತಿಗಳನ್ನು ಪರಿಶೀಲಿಸಿ ಸ್ಪಷ್ಟ ಅಭಿಪ್ರಾಯದೊಂದಿಗೆ ವರದಿ ಸಲ್ಲಿಸಲು ಸೂಚಿಸಿದರು. ಶಿಕ್ಷಣ ಸಂಯೋಜಕರು ಸಹ ಹುನಗುಂದ ತಾಲೂಕಿನ ಕಮತಗಿಯ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆಯು ಅನಧಿಕೃತವಾಗಿ ಶಾಲೆ ನಡೆಯುತ್ತಿದೆ, ಶಾಲೆಯ ಪರವಾನಗಿ ಬೇರೆ ಸ್ಥಳದಲ್ಲಿದೆ, ಇಲಾಖೆಯ ಪರವಾನಗಿ ಪಡೆಯದೆ ಸ್ಥಳಾಂತರವಾಗಿರುತ್ತದೆ. ಮುಂದಿನ ಕ್ರಮ ಕೈಗೊಳ್ಳಲು ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಮ್ಮ ಸ್ಪಷ್ಟ ಅಭಿಪ್ರಾಯದೊಂದಿಗೆ ವರದಿ ಸಲ್ಲಿಸಿದರು. ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪತ್ರದ ಮೂಲಕ ಶಿಕ್ಷಣ ಸಂಯೋಜಕರ ವರದಿ ಮತ್ತು ನಾವು ಆರೋಪ ಮಾಡಿದ ಎಲ್ಲ ವಿಷಯಗಳನ್ನು ವಿವರಿಸಿ ಬಾಗಲಕೋಟೆ ಉಪನಿರ್ದೇಶಕರಿಗೆ ಮುಂದಿನ ಕ್ರಮಕ್ಕೆ ಮಾರ್ಗದರ್ಶನ ಕೇಳಿದ್ರು. ಈ ಎಲ್ಲ ಪತ್ರ ವ್ಯವಹಾರಗಳು ನಡೆಯುತ್ತಿರುವಾಗಲೇ ಹಿಂದಿನ ಬಾಗಲಕೋಟೆ ಉಪನಿರ್ದೇಶಕರು ಅದೇ ಶಾಲೆಯನ್ನ ಒಂಬತ್ತು ಮತ್ತು ಹತ್ತನೇ ತರಗತಿಗಳಿಗೆ ಉನ್ನತೀಕರಣ ಮಾಡಿ ಆದೇಶ ಹೊರಡಿಸಿದ್ರು. ತದನಂತರದಲ್ಲಿ ಮತ್ತೆ ಈ ವಿಷಯವಾಗಿಯೂ ದೂರು ಸಲ್ಲಿಸಲಾಗಿತ್ತು.
ಅಷ್ಟರಲ್ಲಿಯೇ ಬಾಗಲಕೋಟೆ ಉಪನಿರ್ದೇಶಕರ ಬದಲಾವಣೆ ನಂತರ ಬಾಗಲಕೋಟೆ ಪ್ರಭಾರಿ ಉಪನಿರ್ದೇಶಕರಾಗಿ ಹನುಮಂತಗೌಡ ಮಿರ್ಜಿ ಅಧಿಕಾರ ಸ್ವೀಕಾರ. ಹೊಸದಾಗಿ ಬಂದ ಹನುಮಂತಗೌಡ ಮಿರ್ಜಿ ಅವರು ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು Matoshri Bandavva Veerappa Kadlimatti Education and Rural Social Welfare Trust Kamatagi ಇದರ ಅಡಿಯಲ್ಲಿ ನಡೆಯುವ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ ಕಮತಗಿ ಅವರಿಗೆ ಇಲಾಖೆಯ ಅನುಮತಿ ಇಲ್ಲದೆ ಶಾಲೆ ಸ್ಥಳಾಂತರ ಮಾಡಿದ್ದಕ್ಕಾಗಿ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ರು. ಒಂಬತ್ತು ಮತ್ತು ಹತ್ತನೇ ತರಗತಿಗಳಿಗೆ ಉನ್ನತೀಕರಣ ಮಾಡಿರುವ ಬಗ್ಗೆ ಜನತಾ ಧ್ವನಿ ಮೇಲಿಂದ ಮೇಲೆ ಪ್ರಶ್ನಿಸಿದಾಗ ಬಾಗಲಕೋಟೆ ಪ್ರಭಾರಿ ಉಪ ನಿರ್ದೇಶಕರು ದಿನಾಂಕ ಇಪ್ಪತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ ಕಮತಗಿ ಅವರಿಗೆ ಶಾಲೆ ಸ್ಥಳಾಂತರದ ಬಗ್ಗೆ ಇಲಾಖೆಯ ಗಮನಕ್ಕೆ ತರದೆ ಒಂಬತ್ತು ಮತ್ತು ಹತ್ತನೇ ತರಗತಿಗಳನ್ನು ಉನ್ನತೀಕರಣ ಮಾಡಿಕೊಂಡ ಕಾರಣ ವಿಚಾರಣೆ ಇತ್ಯರ್ಥವಾಗುವವರೆಗೂ ಒಂಬತ್ತು ಮತ್ತು ಹತ್ತನೇ ತರಗತಿಗಳಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ನೋಂದಣಿ ಮಾಡಿಕೊಳ್ಳಬಾರದು ಎಂದು ಸ್ಪಷ್ಟ ಆದೇಶ ನೀಡಿದರು. ಒಂದು ವೇಳೆ ನೋಂದಣಿ ಮಾಡಿಕೊಂಡ್ರೆ ಇಲಾಖೆಯ ನಿಯಮದ ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು ಎಂದು ಪತ್ರದಲ್ಲಿ ಸೂಚಿಸಿದ್ರು. ನಾವು ಸಹ ಇಲಾಖೆಯ ನಿಯಮದ ಪ್ರಕಾರ ಕ್ರಮ ಕೈಗೊಳ್ಳುತ್ತಿದ್ದಾರೆ ಅಧಿಕಾರಿಗಳು ಎಂದುಕೊಂಡು ಸುಮ್ಮನಿದ್ದೆವು. ನೋಟಿಸ್ ನೀಡಿ ಇಪ್ಪತ್ತೈದು ದಿನಗಳು ಕಳೆದರೂ ಇಲಾಖೆಯವರಿಂದ ಯಾವುದೇ ಮಾಹಿತಿ ಬರದ ಕಾರಣ ನೇರವಾಗಿ ಉಪ ನಿರ್ದೇಶಕರು ಹನುಮಂತಗೌಡ ಮಿರ್ಜಿಯವರಿಗೆ ಭೇಟಿಯಾದಾಗ ತಿಳಿಯಿತು ಇಲಾಖೆಯಲ್ಲಿ ಕಾಣದ ಕೈಗಳ ಕೈಚಳಕ ನಡೆಯುತ್ತಿದೆ ಅಂತ. ಉಪನಿರ್ದೇಶಕರು ಹನುಮಂತಗೌಡ ಮಿರ್ಜಿಯವರು ಮತ್ತೊಂದು ನೋಟಿಸ್ ನೀಡುವ ಬದಲು ಎಲ್ಲಾಧಿಕಾರಿಗಳು ಸೇರಿ ಇಲಾಖೆಗೆ ಮಣ್ಣೆರಚುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಶಾಲೆಯವರಿಂದ ಹೊಸದಾಗಿ ಸ್ಥಳಾಂತರಕ್ಕೆ ಅರ್ಜಿ ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಸ್ವೀಕರಿಸಿ ಬಾಗಲಕೋಟೆ ಉಪನಿರ್ದೇಶಕರಿಗೆ ಮಾರ್ಗದರ್ಶನ ಪಡೆದು ಇಲಾಖೆಯ ನಿಯಮದ ಪ್ರಕಾರ ಪರಿಶೀಲನೆಗೆ ಆದೇಶ ಮಾಡಿದ್ದಾರೆ. ಶಾಲೆಯವರೇ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಶಾಲೆ ಸ್ಥಳಾಂತರಿಸಲಾಗಿದೆ ಎಂದು ಒಪ್ಪಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತ ಐದರ ಸಾಲಿನ ಶಾಲೆಯ ಮಾನ್ಯತೆ ನವೀಕರಣ ಸಮಯದಲ್ಲಿ ಹೊಸ ಶಾಲೆಯ ಫೋಟೋ, ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಈಗ ಅದೇ ಶಾಲೆಯವರ ಶಾಲಾ ಸ್ಥಳಾಂತರಕ್ಕೆ ಅನುಮತಿ ಸಲುವಾಗಿ ಅರ್ಜಿ ಸಲ್ಲಿಸುತ್ತಾರೆ. ಅದೇ ಶಾಲೆಯ ವಿಚಾರಣೆ ಮುಗಿದು ನೋಟಿಸ್ ಕೊಟ್ಟಿದ್ರು ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅರ್ಜಿಯನ್ನ ವಿಲೆ ಹಾಕುವುದನ್ನ ಬಿಟ್ಟು ಉಪ ನಿರ್ದೇಶಕರಿಗೆ ಮಾರ್ಗದರ್ಶನ ಕೇಳ್ತಾರೆ ಅಂದ್ರೆ ಇವರಿಗೆ ಇಲಾಖೆಯ ನಿಯಮದ ಬಗ್ಗೆ ತಿಳುವಳಿಕೆ ಇಲ್ಲವೇ? ಇವರು ಹೋಗ್ಲಿ, ಉಪ ನಿರ್ದೇಶಕರೇ ಶಾಲೆ ಸ್ಥಳಾಂತರ ಮಾಡಿದ್ದಕ್ಕಾಗಿ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಲ್ಲದೆ ಒಂಬತ್ತು ಮತ್ತು ಹತ್ತನೇ ತರಗತಿಗಳಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ನೋಂದಣಿ ಮಾಡಿಕೊಳ್ಳಬಾರದು ಎಂದು ಸ್ಪಷ್ಟ ಆದೇಶ ಹೊರಡಿಸಿದ್ರು. ಈಗ ಅದೇ ಶಾಲೆಯವರ ಶಾಲಾ ಸ್ಥಳಾಂತರಕ್ಕೆ ಅನುಮತಿ ಸಲುವಾಗಿ ಸಲ್ಲಿಸಿದ ಹೊಸ ಅರ್ಜಿಯ ವಿಚಾರಣೆ ಮಾಡಲು ಸೂಚಿಸ್ತಾರೆ ಅಂದ್ರೆ ಇವರಿಗೂ ಇಲಾಖೆಯ ನಿಯಮದ ಬಗ್ಗೆ ಅರಿವಿಲ್ಲವೇ ಅಥವಾ ಹಣದ ಪ್ರಭಾವಕ್ಕೆ ಅಥವಾ ರಾಜಕೀಯ ಒತ್ತಡಕ್ಕೆ ಮಣಿದು ಮಾಡುತ್ತಿದ್ದಾರೋ ಗೊತ್ತಾಗುತ್ತಿಲ್ಲ.
ಈಗ ಎಲ್ಲ ದಾಖಲಾತಿ ಸರಿಪಡಿಸಿ ಧಾರವಾಡದ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರಿಗೆ ಕಣ್ಣಿಗೆ ಮಣ್ಣೆರಚಿ ಶಾಲೆಯ ಸ್ಥಳಾಂತರಕ್ಕೆ ಶಿಫಾರಸು ಮಾಡಿ ಆಯುಕ್ತರಿಂದ ಸ್ಥಳಾಂತರ ಆದೇಶ ಮಾಡಿಸುವ ಪ್ರಯತ್ನದಲ್ಲಿದ್ದಾರೆ. ಆದರೆ ಜನತಾ ಧ್ವನಿ ಇವರ ಎಲ್ಲ ಪ್ರಯತ್ನ ವಿಫಲ ಮಾಡಲು ಎಲ್ಲಾ ದಾಖಲಾತಿಗಳನ್ನ ಧಾರವಾಡದ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರಿಗೆ ಕಳುಹಿಸಲಾಗಿದೆ. ಹಾಗೆಯೇ ಈ ವಿಚಾರದಲ್ಲಿ ಪಾಲ್ಗೊಂಡ ಹುನಗುಂದ ಮತ್ತು ಬಾಗಲಕೋಟೆಯ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ವಿನಂತಿಸಲಾಗಿದೆ. ಮತ್ತೆ ಸಿಗೋಣ, ನಮಸ್ಕಾರ.